ಬಾರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತಲ್ಲ?
ಬಾರೆ, ಅಸೈನ್ಮೆಂಟ್ಸ್ ಎಲ್ಲ ಕಂಪ್ಲೀಟ್ ಮಾಡ್ದ್ಯಾ? ಸರಿ ಬಾ.
ಹಾ, ಮಾಡ್ದೆ. ಹ್ಮ್.
ಮಂಜು, ಇವತ್ ಸಾಯಂಕಾಲ ನೀ ನಮ್ ಮನೆಗ್ ಬರ್ತೀಯಾ?
ಅಯ್ಯ, ನಮ್ಮಪ್ಪ ಬೈತಾರೆ.
ಬೇಡಪ್ಪ.
ಬನ್ನಿ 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 ಬನ್ನಿ, ಎಲ್ಲ ಆಟ ನೋಡ್ರಿ ಅಂತ ಬನ್ನಿ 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 ಬನ್ನಿ. ಹಾಯ್, ಹಲೋ, ಸಲಾಂ, ವಣಕ್ಕಂ ಎಲ್ರಿಗೂ ಅಚ್ಚ ಕನ್ನಡದಲ್ಲಿ ನಮಸ್ಕಾರಗಳು. ಬಂದ್ರೆ ಹೋಗಲ್ಲ, ಹೋದ್ರೆ ಬರಲ್ಲ, ಬರೋದು ಹೋಗೋದು ಯಾರಿಗೂ ಗೊತ್ತಾಗಲ್ಲ. ಅದೇ ಸರ್ ಅದೃಷ್ಟ. ಆ ಅದೃಷ್ಟ ಇವತ್ತು ನಿಮ್ಮನ್ನ ಹುಡ್ಕೊಂಡ್ ಬಂದಿದೆ ಸರ್. ನಿಮ್ಮ ಅದೃಷ್ಟನ ನೀವೇ ಪರೀಕ್ಷೆ ಮಾಡ್ಕೊಳ್ಳಿ ಸರ್. ಎಲ್ಲ ಸರಿಯಾಗಿ ಕೇಳಿಸ್ಕೊಳ್ಳಿ. ಮುತ್ತುರಾಜನ ರಾಜ್ಕುಮಾರ್ ಮಾಡಿರೋದು ಅದೃಷ್ಟ, ಕಂಡಕ್ಟರ್ನ ಸೂಪರ್ ಸ್ಟಾರ್ ಮಾಡಿರೋದು ಅದೃಷ್ಟ ಸರ್. ಭಯ ಪಡ್ಕೋಬೇಡಿ ಸರ್, ಇದು ಜೂಜಲ್ಲ ಸರ್, ಜಸ್ಟ್ ಟೈಮ್ ಪಾಸ್. ಒಂದು ಕಾಫಿ ಕುಡಿಯೋ ಟೈಮಲ್ಲಿ 4 ಸಂಪಾದನೆ ಮಾಡ್ಕೊಂಬಿಡಿ ಸರ್. ಎಲ್ಲ ಕರೆಕ್ಟ್ ಆಗಿ ಒಂದ್ಸಲಿ ನೋಡ್ಕೊಂಬಿಡಿ ಸರ್. 4 ಬಾಕ್ಸು, 4 ದಾಯ, ರಾಜ ರಾಣಿ ಆಟಿನ್ ಡೈಮಂಡ್, ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್, ಜಿಂಕೆ ನಡಿಗೆ ಭಾರತಿ, ಒಂದು ಆಟಿನ್ ಒಂದು ಡೈಮಂಡ್ ಸರ್. ಇನ್ನೊಂದ್ಸಲ ಎಲ್ಲ ಸರಿಯಾಗಿ ನೋಡ್ಕೊಂಬಿಡಿ. ಬಾಕ್ಸ್ ಅಲ್ಲಿರೋ ಚಿಹ್ನೆನೆ ದಾಯದಲ್ಲಿರೋದು, ದಾಯದಲ್ಲಿರೋ ಚಿಹ್ನೆನೆ ಬಾಕ್ಸ್ ಅಲ್ಲಿರೋದು. ಈಗ ಎಲ್ಲ ದಾಯಗಳನ್ನ ತೆಗೆದು ಬಾಕ್ಸ್ ಅಲ್ಲಿ ಹಾಕ್ಬಿಟ್ಟು ಲಕ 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 ಅಂತ ಕುಲುಕ್ಬಿಡಿ ಇಡ್ತೀನಿ ನೋಡಿ ಸರ್. ಏನ್ ಬಿದ್ದಿದೆ ನೋಡೋಣ ಬನ್ನಿ ಸರ್. ಹಾ, ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್, ಜಿಂಕೆ ನಡಿಗೆಯ ಭಾರತಿ. ಈ 4ನೇ ದಾಯ ಪ್ರಪಂಚದ ಪ್ರೇಮ ಚಿಹ್ನೆ ಆಟಿನ್. ಇಲ್ಲಿರೋ ಯಾವ ಬಾಕ್ಸ್ ಮೇಲೆ ಬೇಕಾದ್ರೂ ನೀವು 5 10 ಕಟ್ಕೋಬಹುದು ಸರ್. 5ಕ್ಕೆ 10, 10ಕ್ಕೆ 20. ಬೀಳ್ದಿರೋ ಬಾಕ್ಸ್ ಮೇಲೆ ದುಡ್ಡು ಕಟ್ಟಿದ್ರೆ ಆ ದುಡ್ಡು ಕಂಪನಿಗೆ ಸೇರುತ್ತೆ ಸರ್.
ಅಣ್ಣ, ಈ ಕಂಪ್ನಿ ಅಂದ್ರೆ ಏನಣ್ಣ?
ಇಷ್ಟಗಲ ಹೊಟ್ಟೆಗೋಸ್ಕರ ಆಗ್ಲಿಂದ ಗಂಟ್ಲರ್ಕೋತಾ ಇದೀನಲ್ಲ, ನಾನೇ ಅಣ್ಣ ಬಡ ಕಂಪನಿ.
ಕಟ್ತೀವಿ, ಬರ್ದೇ ಹೋದ್ರೆ
ನಂಬಿಕೆ ಇಡಿ ಅಣ್ಣ, ನಂಬಿಕೆನೆ ಜೀವನ ಅಣ್ಣ. ನನ್ನ ನಂಬಿ ಕೆಟ್ಟವ್ರು ಯಾರು ಇಲ್ಲ ಸರ್, ಕೆಟ್ಟವ್ರು ಯಾರು ನನ್ನ ನಂಬಿಲ್ಲ ಸರ್. ಬನ್ನಿ ಸರ್, ಜೇಬಲ್ಲಿ ಕಾಸು ಮರಿ ಹಾಕಲ್ಲ, ದುಡ್ಡು ಡಬಲ್ ಆಗಲ್ಲ. ಇಲ್ಲಿ ಮಿಲಾಯಿಸಿ ಎಲ್ಲ ದುಡ್ಡು ಮಾಡ್ಕೊಳ್ಳಿ ಸರ್. ಬನ್ನಿ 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 ಬನ್ನಿ, ಇಡಿ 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 ಇಡಿ.
ರಾಜ್ಕುಮಾರ್.
ರಾಜಣ್ಣ 10 ರೂಪಾಯಿ.
ರಾಜ್ಕುಮಾರ್ 10 ರೂಪಾಯಿ, ಭಾರತಿ 5 ರೂಪಾಯಿ. ಈಗ ನೋಡೋಣ, ನಿಮ್ಮ ಅದೃಷ್ಟದ ಭಾಗ ತೆಗಿತಾ ಇದ್ದೀನಿ. ಡಾಕ್ಟರ್ ರಾಜ್ಕುಮಾರ್, ಭಾರತಿ 10ಕ್ಕೆ 20, 5ಕ್ಕೆ 10. ತಗೋಣ ತಗೋಣ, ಇಟ್ಕೋಣ, ಜೇಬಲ್ಲಿ ಇಟ್ಕೊಂಡ್ ಮಜಾ ಮಾಡೋಣ, ಯಾರಿಗೂ ಹೇಳ್ಬೇಡಣ.
ನಂದು.
5 10 ಕಟ್ಟಿದ್ರೆ ವಜನ್ ಇರಲ್ಲ ಸರ್. 50 100 ಕಟ್ಟಿ ಸರ್. 50 ರೂಪಾಯಿ 100 ರೂಪಾಯಿ, 100 ರೂಪಾಯಿ ಕಟ್ಟಿದ್ರೆ 200 ರೂಪಾಯಿ.
ಭಾರತಿ 5 ರೂಪಾಯಿ, ಅಣ್ಣವ್ರ 10 ರೂಪಾಯಿ.
ಬನ್ನಿ, ಬಾಕ್ಸ್ಗಳನ್ನ ಖಾಲಿ ಬಿಡಿ ಬನ್ನಿ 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 ಬನ್ನಿ, ಕಟ್ಟಿ ಅಣ್ಣ ಕಟ್ಟಿ ಅಣ್ಣ, ಬಾಣ ಬಾಣ.
Excuse me Bharathi, 1 rupee.
ಈಗ ನೋಡಿ ಸರ್, ನಮ್ ಪುಟ್ಟಿ 1 ರೂಪಾಯಿ ಕಟ್ಟಿದ್ದಾಳೆ ಸರ್. ಅವಳ ಅದೃಷ್ಟ ಹೇಗಿದೆ ಅಂತ ನೋಡೋಣ. ಬನ್ನಿ ಸರ್, ಬನ್ನಿ ಸರ್, ನೀವು ಕಟ್ಟಿ, ನೀವು ಕಟ್ಟಿ ಕಟ್ಟಿ, ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡ್ಕೊಳ್ಳಿ ಸರ್. ನೋಡಿ ಸರ್, ನಮ್ ಪುಟ್ಟಿ ಅದೃಷ್ಟನ 1 ರೂಪಾಯಿ ಕಟ್ಟಿ 2 ರೂಪಾಯಿ ಎತ್ಕೊಂಡ್ಬಿಟ್ಲು ಸರ್.
ಅಯ್ಯೋ, ಕೊಡಿ ಕೊಡಿ ಕೊಡಿ.
ತಗೋ ಪುಟ್ಟಿ, ಬಾಂಬೆ ಮಿಠಾಯಿ ತಗೊಂಡು ಮನೆಗೆ ಚಿಪ್ಕೊಂಡು ಹೋಗು.
Thanks.
ನೋಡಿ ಸರ್, ಬನ್ನಿ ಸರ್. ನಿಂದೆಷ್ಟು 10 ರೂಪಾಯಿನಾ? ಬನ್ನಿ ಸರ್, ಕಟ್ಟಿ ಸರ್, ಆಡಿ ಸರ್, ನಿಮ್ಮ ಅದೃಷ್ಟಗಳನ್ನ ಪರೀಕ್ಷೆ ಮಾಡ್ಕೊಳ್ಳಿ ಬನ್ನಿ.
ಏಯ್, ಟ್ರೈನ್ ಪಾಸ್ ದುಡ್ಡು ಕಣೆ ಅದು.
ಆ ಕಟ್ಲಿ ಬಿಡಮ್ಮ, ಆ ಕಟ್ಟಿ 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 ಕಟ್ಟಿಮ್ಮ ಕಟ್ಟಿಮ್ಮ.
ಭಾರತಿ 100 ರೂಪಾಯಿ.
ಹಾ ಪುಟ್ಟಿ, ಮನೆ ದೇವ್ರು ಯಾವ್ದು?
ಚಾಮುಂಡೇಶ್ವರಿ.
ಚೆನ್ನಾಗ್ ಬೇಡ್ಕೋ ಪುಟ್ಟಿ. ಆ ನೋಡಿ ಈಗ ನಮ್ ಪುಟ್ಟಿ ಭಾರತಿ ಮೇಲೆ 100 ರೂಪಾಯಿ ಇಡ್ತಾ ಇದ್ದಾಳೆ. ಈಗ ಹೇಗಿದೆ ಅಂತ ನೋಡೋಣ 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 ನೋಡ. ಈಗ ಆ ಪುಟ್ಟಿ ಗೆದ್ಬಿಟ್ಲು.
ಕೊಡು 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 ಕೊಡು
ಏನ್ ಪುಟ್ಟಿ, ನಿಮ್ ಮನೆದೇವ್ರ ಕೈ ಬಿಡ್ಲಿಲ್ಲ, 100 ಕಟ್ಟಿ 200 ಮಾಡ್ಕೊಂಬಿಟ್ಟೆ.
ಕೊಡಪ್ಪ, ಕೊಡು ಕೊಡು.
ಎಲ್ಲ ಒಳ್ಳೆ ನೋಟೆ ಪುಟ್ಟಿ.
ಸರಿ,
ಪುಟ್ಟಿ, ಏನ್ ನಿನ್ ಅದೃಷ್ಟ ಪುಟ್ಟಿ. ನೀನ್ ಇದೇ ತರ ಆಡ್ತಿದ್ರೆ ನನ್ ಕಂಪ್ನಿ ಲಾಸ್ ಆಗೋಗುತ್ತೆ.
ಅದಕ್ಕೆ ನಾನೇನ್ ಮಾಡ್ಲಿ?
ಬೆಳಗ್ಗೆಯಿಂದ ಕುಕ್ಕರ್ಗಾಲಲ್ಲಿ ಕೂತು ಕೂತು ಕಾಲೆಲ್ಲ ಹಿಡ್ಕೊಂಡ್ಬಿಟ್ಟೈತೆ. ಹೋಗ್ಬೇಕಾದ್ರೆ ಸ್ವಲ್ಪ ನೋಡ್ಕೊ ಪುಟ್ಟಿ.
ಅದೆಲ್ಲ ಆಮೇಲೆ ನೋಡೋಣ, ಮೊದಲು ಕುಲ್ಕಪ್ಪ, ಕುಲ್ಕು ಕುಲ್ಕು.
ಹಾ ಹಾ ಹಾ
100 ಭಾರತಿ, 100 ರಾಜ್ಕುಮಾರ್.
ಹಾ
ಇಲ್ಲ ಇಲ್ಲ ಇಲ್ಲ, 100 ಹಾರ್ಟಿನ್. ಚಾಮುಂಡೇಶ್ವರಿ.
ಹಾ.
ಎದ್ದೇಳೆ.
ಬೆಳಗ್ಗೆ ಎದ್ದು ನರಿಮುಖ ನೋಡ್ಕೊಂಡ್ ಬಂದ ಪುಟ್ಟಿ. ನೋಡಿ ಸರ್, ನಮ್ ಪುಟ್ಟಿ 200 ಕಟ್ಟಿ 400 ಗೆದ್ಕೊಂಡ್ಬಿಟ್ಲು.
ಕೊಡು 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 ಕೊಡು.
ಹಾ ಹಾ ಹಾ, ತಗೋಬಿಟ್ಟಿ ತಗೋಬಿಟ್ಟಿ.
ಡೈಲಿ ಬರ್ತೀರಾ?
ಹಾ,
ನಾಳೆ ನಮ್ಮ ಕಾಲೇಜ್ ಹತ್ರ ಬನ್ನಿ, ಆಡೋಣ. Thanks, ಬರ್ತೀನಿ.
ಏಯ್ ಹಿಡ್ಕೊಳ್ಳೋಣ. ಏನ್ ನೈಸಾಗಿ ಮನೆ ಕಳ್ಸ್ಕೊತಾ ಇದ್ಯಾ?
ಮನೆಗೆ ಹೋಗ್ಬೇಕು,
ನೀನ್ ಆಡಿ ಗೆದ್ಬಿಟ್ಟು ಮನೆಗೆ ಹೋಗ್ಬಿಟ್ರೆ ನಾವೇನ್ ತಿರ್ಪೆ ತಗೋಬೇಕಾ? ಏ ಕಟ್ಟು ಕಟ್ಟು ಆಡು
ಸತ್ಯ, ಪಾಪ ಕಣಲ್ಲೇ.
ಬಾವಾ. ಏ ಕಟ್ಟು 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 ಆಡು ಆಡು ಕಟ್ಟು ಕಟ್ಟು ಅದನ್ನ ಕಟ್ಟು.
ಟ್ರೈನ್ ಪಾಸ್ ದುಡ್ಡು, ಅಪ್ಪ ಬೈತಾರೆ.
ಆ ಏನ್ ಮಾಡ್ತಾನೆ ನಿಮ್ಮಪ್ಪ?
ಹಲ್ ಡಾಕ್ಟ್ರು, ಹಲ್ ಡಾಕ್ಟರ್.
ಏನ ಅಲ್ಲಿ ಕಿತ್ತಾಕೋಕೆ ಡಾಕ್ಟರ್ ಬೇರೆ ಕೇಳು, ಅಲ್ಲಿ ಕೀಳೋನು ಅಂತೇಳು. ಅದೆಷ್ಟ್ ಜನದ ಅಲ್ಲಿ ಕಿತ್ಬಿಟ್ಟು ಸಂಪಾದನೆ ಮಾಡಿಟ್ಟೋನ. ಈಗ ನಾನು ನಿನ್ನಲ್ಲಿ ಉದುರಿಸ್ತೀನಿ. ಕಟ್ಟು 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 ಕಟ್ಟಿಗ. ಇದು ಕುಲ್ಕದು ಅಂದ್ರೆ ಬಿತ್ತ ಬೀಳಲ್ಲ, ಹಂಗ್ ಕುಲುಕ್ತಿ ನಾವು. ಹೆಂಗೆ ನಾವ್ ಹೇಳ್ದಂಗೆ ಕೇಳ್ಬೇಕದು.
ಜಾಮೆಟ್ರಿಲ್ 300 ಇಕ್ಕವಳೆ.
ತೆಗಿ ಅದನ್ನ, ಕಟ್ಟು ಕಟ್ಟು ಆಡು ಕಟ್ಟು. ಯಾವ ದೇವ್ರು ಅವ್ರು ಯಾವಾಗ್ಲೂ ನಮ್ ಕಡೆ ತಿರ್ಗಾಯ್ತು.
ಚಾಮುಂಡೇಶ್ವರಿ,
ಕಟ್ಟು ಕಟ್ಟು ಆಡು ಆಡು ಆಡು.
ಚಾಮುಂಡೇಶ್ವರಿ.
ಬಿದ್ದಿರಲ್ಲ ನೋಡ್ತೀಯಾ? ನೋಡ್ಕೋ.
ಏಯ್ ಬಾರೆ ಹೋಗೋಣ.
ಏ ಕಪೆರಾಣಿ, ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ, ಹೋಗಿ ಆ ಕಡೆ. ಇವಳನ್ನ ಆಗ್ಲೇ ಬಿಟ್ಟು ಕಳಿಸ್ತಾ ಇದ್ದೆ. ಅಮಾಯಕಳ ತರ ನಾಟಕ ಆಡಿ ದುಡ್ಡು ಬಂದ ತಕ್ಷಣ ಜಾಗ ಖಾಲಿ ಮಾಡಕ್ ನೋಡ್ತಾಳೆ.
ಅಣ್ಣ, ಟ್ರೈನಿಗೆ ಟೈಮ್ ಆಯ್ತು, 10 ರೂಪಾಯಿ ಕೊಡೋಣ, ಊರ್ಗ್ ಹೊಂಟೋಯ್ತು.
ಒದಿ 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 ನನ್ನ ಮಗನ್ಗೆ ಇನ್ನೊಂದ್ಸಲ ತಲೆಗಿಲೆ ಹಾಕಿಕಿಯಾ.
ಅಯ್ಯೋ, ನಾಳೆ ಅಂದಳಿ ಸೋತ್ಬಿಟ್ಟು ದುಡ್ಡು ಕೇಳ್ತಾವನೆ ನಿನ್ನ.
Watch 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 watch.
ಏ ವಾಚ್ ಬಿಚ್ಚು
ವಾಚ
ಬಿಚ್ಚು ಬಿಚ್ಚು, ಅದನ್ನಿಟ್ಟಾಡು. ಆ
ಕುಲ್ಕದ್ಯಾಕೆ ಹಂಗೆ ಇಡೋದಲ್ವಾ?
ಅದನ್ನೇ ಮಾಡೋದೀಗ. ಗೋವಿಂದ ಗೋವಿಂದ. ತೆಗಿ ತೆಗಿ, ಕತ್ತಲ್ಲಿರೋದು ಕಿವಿಲಿರೋದು ಎಲ್ಲ ತೆಗೆದಾಡು.
ತೆಗಿಯಲ್ಲ.
ತೆಗಿಯಲ್ವಾ? ಏಯ್ ಹೋಗ ಹಗ್ಗ ತಗೊಂಬರ, ಮರುಕಟ್ಟಾಗಿ ಮೈ ಚರ್ಮ ಸುಲ್ದ್ ಬಿಡೋಣ. ತೆಗಿ ತೆಗಿ, ಆಡೋಣ. ಇನ್ನು ಆಟ ಇನ್ನು ಬೇಜಾನ್ ಬ್ಯಾಲೆನ್ಸ್ ಇದೆ. ತೆಗಿ ತೆಗಿ, ಆಡು ಆಡು. ತೆಗಿ ತೆಗಿ. ಅಲ್ಲ ಕಲ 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 ಕಲ. ಆಹಾ, ಎಲ್ಲ ಕಂಪ್ನಿಗೆ ಬರ್ಲಿ ಬರ್ಲಿ, ಆ ಒಳಗಡೆ ಬರ್ಲಿ. ಬೇರೇನಿದೆ? ಇಡು ಇಡು, ಪರವಾಗಿಲ್ಲ.
ನೋಡು, ಕೇಲ್ಕತಮ್ ನಾಟಕ ಬಂದ. ಆ ಬ್ಯಾಗಲ್ಲಿ ಏನೈತೆ?
ಬ್ಯಾಗಲ್ಲಿ ಏನಿರುತ್ತೆ? ಓದೋ ಪುಸ್ತಕ ಇರುತ್ತೆ. ಆ ಹುಡುಗಿನ ಸುಮ್ಮನೆ ಯಾಕೆ ಬಳಿಕೋತೀರಾ?
ಅಯ್ಯ ಅಯ್ಯ ಅಯ್ಯ, ಅದಕ್ಕೆ ಈ ಮುತ್ಕೊಂಡ್ ಕರ್ಕೊಂಬರ್ಬೇಡ ಅನ್ನೋದು. ನಮ್ದೇ ನಾಲ್ಕು ಕಾಸು ಸಂಪಾದನೆ ಮಾಡಕ್ ಬಿಡಲ್ವಲ್ಲ.
ಏಯ್ ಕರಿ ನನ್ ಮಗನೇ, ಈ ತರ ಹಂಗಾಮಿ ದುಡ್ಡಲ್ಲಿ ಅನ್ನ ತಿಂದ್ರೆ ಮೈಗತ್ತನಲ್ಲ.
ಅದೇ ನಮಗ್ ಮೈಗತ್ತದು.
ಥೋ, ಹೋಗ್ಲಿ ಬಿಡು ಬಾವ. ನೋಡು, ನಿನ್ನ ಕಡೆಯದಾಗ ಒಂದ್ ಚಾನ್ಸ್ ಕೊಡ್ತೀನಿ. ಆ ಬ್ಯಾಗ್ ಇಟ್ಬಿಟ್ಟು ಆಡು.
ಅಯ್ಯೋ
ನೀನ್ ಒಂದೇ ಒಂದ್ಸಲ ಗೆದ್ರೆ ತಗೋ ನಿನ್ ದುಡ್ಡು, ನಿನ್ ಚೈನು, ನಿನ್ ವಾಚು ಎಲ್ಲ ಕೊಟ್ಬಿಡ್ತೀನಿ. ಆದ್ರೆ ಒಂದೇ ಒಂದ್ಸಲ ಗೆಲ್ಬೇಕು. ಬೇಕಾ ನೀನೇ ಕುಲ್ಕೋ.
ಏ ಸತ್ಯ, ಏನಿದು?
ಏಯ್ ಬಿಡ, ತಗೋ, ಕುಲ್ಕು ಕುಲ್ಕೋ ಕುಲ್ಕೋ.
ಕುಲ್ಕವ್ವ, ನಿನ್ಗಿರೋ ಒಳ್ಳೆ ಮನ್ಸಿಗೆ ನೀನೇ ಗೆಲ್ತೀಯಾ?
ಹೇಳಿದ್ರಲ್ಲ, ಕುಲ್ಕೋ, ತಗೋ ಕುಲ್ಕೋ. ಯಾವ ಬಾಕ್ಸು?
ಭಾರತಿ,
ಪರವಾಗಿಲ್ಲ, ಕುಲ್ಕು ಕುಲ್ಕೋ.
ಚಾಮುಂಡೇಶ್ವರಿ, ಭಾರತಿ.
<laughs>